ನಮ್ಮ ನ್ಯೂಸಲ್ಲೆಲ್ಲ ಬರ್ತಾ ಇತ್ತಲ್ಲ, ಅದು ನಿಜನ ಸುಳ್ಳ?
ಅದೆಲ್ಲ ತಿಳಿಯೋದು ಮೇಡಮ್, ನಮ್ಗೆ ಗೊತ್ತಿಲ್ಲ ಮೇಡಮ್. ನಾಲ್ಕು ಗಂಟೆ
ಏಯ್, ಮ- ಜಾಗದಲ್ಲಿ ನೀವಿದ್ದರೆ ನಿಮಗೆ ಗೊತ್ತಾಗಬೇಕು.
ಇಲ್ಲ ಮೇಡಮ್, ಬಂದಾಗ ಒಬ್ಬರು ಇರಲಿಲ್ಲ ನಮ್ಮ.
ಅವ್ರ ಮೈನ್ಸ್ ಓನರ್ ಬಂದ್ರ? ಅವ್ರು ಕರೀರಿ ಮತ್ತೆ. ಅಲ್ಲ, ಅವೆಲ್ಲ ರೆಸ್ಪಾನ್ಸಿಬಲ್ ನ್ಯೂಸ್ ಚಾನಲ್ಸು, ಅವರು ಸುಮ್ಮನೆ ಹೇಳ್ತಾರ? ಹ್ಞೂ
ಅಲ್ಲ, ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿದ್ವಿ ಮೇಡಮ್ ಪೇಷಂಟ್.
ಅಲ್ಲ ಅಲ್ಲ, ನಾವು ನೋಡಿದ್ವಿ ಪೇಷಂಟ್ಸು ಒಬ್ಬರೇನೋ ಎಂಡ್ ಹೆಡ್ ಇಂಜುರಿ ಆಗಿದೆ ಬ ಬೆಂಗಳೂರಿಗೆ ಅಂತಂದ್ಬಿಟ್ಟು ಹೇಳಿದ್ರು.
ಹೌದು ಹೌದು ಮೇಡಮ್.
ಅವ್ರು ಹೆಂಗಿದ್ದಾರೆ?
ಅವರು ಬೆಳಗ್ಗೆ ಅವ್ರು ಹೇಳಿ ಟ್ವೆಂಟಿ ಫೋರ್ ಅವರ್ಸು ಅವ್ರು ಹೇಳಿದ್ದಾರೆ ಮೇಡಮ್.
ಹಾಂ, ನಿಮಗೆ ಬಿಸ್ನೆಸ್ ದೊಡ್ಡದಲ್ವಾ?
ಆ ಥರದ್ದು ಏನಿಲ್ಲ.
ನಿಮ್ಮ ಮನುಷ್ಯರ ಜೀವ ಏನೊಂದು ದೊಡ್ಡದಾ ನಿಮ್ಮದು? ಇದು ಎಲ್ಲ ಉಸ್ತುವಾರಿ ನಿಮ್ಗೆ ಇಂಟಿಮೇಟ್ ಮಾಡಲ್ವಾ ಅವರು?
ಹೌದು ಮೇಡಮ್.
ಹಾಂ, ಏನೇನು ಸಣ್ಣ ಇನ್ಸಿಡೆಂಟ್ ಆಯಿತು ಅಂದರೆ ನಿಮ್ಗೆ ಇನ್ಸಿ ಇಂಟಿಮೇಟ್ ಮಾಡಲ್ವಾ?
ನಮ್ಮ ಏನು ಮಾಡಿಲ್ಲ ಅದು ಅದನ್ನು ಉಲ್ಲೇಖ ಮಾಡ್ತೀವಿ.
ನಿಮಗೆ ಮಾಡಲ್ಲ, ಯಾರಿಗೂ ಮಾಡಲ್ಲ ಅಂದರೆ ಮತ್ತೆ ಹೆಂಗ್ರಿ ಗೊತ್ತಾಗ್ಬಿಡುತ್ತೆ?
ಹೇಳಿಲ್ಲ ಅಂದ್ಬಿಟ್ಟೆ ಹಾಕ್ತೀನಿ ಕಂಪ್ಲೇಂಟ್ ಅದು.
ಒಂದು ಎಫ್ ಐ ಆರ್ ಬುಕ್ ಮಾಡಿ ಅವ್ರ ಮೇಲೆ. ಓಕೆ, ಏನ್ರಿ ನೀವು ಮುರಳಿ ಅವರ?
ಎಸ್ ಮೇಡಮ್, ಹೌದು ಮೇಡಮ್.
ಮೇಡಮ್, ಅಲ್ಲ, ನಮಗೆ ಅಲ್ಲಿ ಡಾಕ್ಟ್ರ್ ಹತ್ರ ಅಲ್ಲಿ ಹಾಸ್ಪಿಟ್ಲಿಗೆ ಹೋದಾಗ ಫಸ್ಟ್ ವಿಸಿಟ್ ಮಾಡಿದಾಗ ಮೇಡಮ್,
ಹ್ಞೂ
ಮಣಿ ಅಂತ ಹೇಳೋನು ಸೀರಿಯಸ್ ಇದ್ದ, ನಾವು ಬೆಂಗಳೂರಿಗೆ ಶಿಫ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರು ಮೇಡಮ್.
ಎಕ್ಸ್ಪ್ಲೋಸಿವ್ಸ್ ಎಲ್ಲ ಬಳಸಲ್ಲ ಅವರು ಅದಕ್ಕೆ. ಎಲ್ಲಿ ಹೋಗಿದ್ರಿ? ಏ, ಮುಂದೆ ಬರ್ರಿ ನೀವು. ಎಕ್ಸ್ಪ್ಲೋಸಿವ್ಸ್ ಎಲ್ಲ ಬಳಸಲ್ಲ.
ಮೇಡಮ್, ಇದು ಎಕ್ಸ್ಪ್ಲೋಸಿವ್ಸ್ ಸ್ಲ್ಯಾಬ್ ಬರಲ್ಲ ಮೇಡಮ್.
ಹಾಂ,
ಇದು ಬಿಲ್ಡಿಂಗ್ ಸ್ಟೋನ್ ಅಲ್ಲ ಮೇಡಮ್, ಗ್ರಾನೈಟ್ ಸ್ಲ್ಯಾಬ್ಸ್ ಮೇಡಮ್.
ಓಕೆ.
ಇಲ್ಲಿ ಒಟ್ಟು ಇಪ್ಪತ್ತೇಳು ಎಕರೆದು ಎಮ್ ಎಮ್ ಎಲ್ ಇದೆ ಮೇಡಮ್.
ಹಾಂ,
ಅದ್ರ ಪಕ್ಕ ಇದು ಎರಡು ಕಾಲು ಎಕರೆ ಇವ್ರದ್ದಿದೆ ಮೇಡಮ್, ನವ್ಯಶ್ರೀ ನವ್ಯಶ್ರೀ ಮಿನರಲ್ಸ್ ಅಂತ.
ಯಾವಾಗ ಲೀಸ್ ಆಗಿದ್ದು?
ಇದು ಹಳೆ ಲೀಸೆ ಮೇಡಮ್. ಎಕ್ಸ್ಟೆನ್ಷನ್ ಈಗ ಫೆಬ್ರವರಿಲಿ ಆಗಿದೆ ಮೇಡಮ್ ಗೌರ್ಮೆಂಟಲ್ಲಿ. ಇಲ್ಲ ಮೇಡಮ್, ಇದು ಕನ್ಸ್ಟ್ರಕ್ಷನ್ ಮಾಡ್ತಾರೆ ಮತ್ತು ಬ್ಲ್ಯಾಕ್ ಆ್ಯಂಡ್ ಫುಲ್ಲಿನಲ್ಲಿ
ಒಂದು ನಿಮಿಷ, ನೀವು ಇಲ್ಲಿ ಅದು ತೆಗ್ದಿರ್ಬೇಕಲ್ಲ, ಅದು ಅದೇನೋ ಈ ಥರ ಕಾಣಿಸುತ್ತೆ.
ಮೇಡಮ್, ಇದು ವೈಟ್ ಸಾಸ್ ಕಟ್ಟಿಂಗ್ ಆಗುತ್ತೆ. ಬ್ಲಾಸ್ಟ್ ಮಾಡಿಬಿಟ್ರೆ ಇದು ಪುಡಿ ಪುಡಿ ಆಗುತ್ತೆ ಮೇಡಮ್, ಸ್ಲ್ಯಾಬ್ಸ್ ಬರಲ್ಲ. ಇಪ್ಪತ್ತೇಳು ಎಕರೆ ಎಮ್ ಎಮ್ ಎಲ್ ಇದೆ ಮೇಡಮ್.
ಮೇಲೆ ರೋಡಿಂದ ಆಪೋಸಿಟ್ ಆ ಕಡೆ ಬರುತ್ತೆ.
ಹಾಂ, ಇಲ್ಲ, ಇದು ಸೇರ್ದಂಗೆ, ಅಡ್ಜಾಯ್ನಿಂಗೆ ಸೇರ್ದಂಗೆ ಇದೆ.
ಹಾಂ, ಸ್ವಲ್ಪ ಜ ಇದೆ.
ಇಲ್ಲೇನು ಕ್ಲೂಸ್ ಏನೋ ಸಿಗ್ತಾ ಇಲ್ಲ.
Ma'am, ma'am, that's what we should not be.
Loose ಇದೆ ಮೇಡಮ್.
ಅವ್ರ ಕಡೆ
ಲೈಟ್ ಜಾಸ್ತಿ.
ಶಾಂತಿಗ್ರಾಮ ಲೋಕಲ್ ಯಾರು ಇನ್ಸ್ಪೆಕ್ಟರ್?
ಏನ್ರಿ, ಮಾಡ್ತೀನಿ ಆಮೇಲೆ ತಡ್ರಿ.
ಏನು ಇದು ಆ್ಯಕ್ಚುಲಿ?
ಹ್ಞೂ, ಇನ್ನೂ ಎಲ್ಲಿ ಬರ್ತೀರಿ?
ಹಾಂ, ಮತ್ತೆ ಪಬ್ಲಿಕ್ ಟಿ ವಿಯಲ್ಲಿ ಬರ್ತಾಯಿತ್ತು ನಾಲ್ಕು ಜನ ಇದು ಅಂತಂದ್ಬಿಟ್ಟು.
ಹೋಗಿ ಮಾಡಿ ಮನೆಗೆ ಹೋಗಿ ನಿಮಿಷ ಮಾಡ್ತೀನಿ ತಡೀರಿ.
ಮುರಳಿಯವರ.
ಮೇಡಮ್, ಅಲ್ಲ, ನಮಗೆ ಅಲ್ಲಿ ಡಾಕ್ಟ್ರ್ ಹತ್ರ ಅಲ್ಲಿ ಹಾಸ್ಪಿಟ್ಲಿಗೆ ಹೋದಾಗ ಫಸ್ಟ್ ವಿಸಿಟ್ ಮಾಡಿದಾಗ ಮೇಡಮ್,
ಹ್ಞೂ,
ಮಣಿ ಅಂತ ಹೇಳೋನು ಸೀರಿಯಸ್ ಇದ್ದ, ನಾವು ಬೆಂಗಳೂರಿಗೆ ಶಿಫ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರು ಮೇಡಮ್, ಬಶೀರ್ ಡಾಕ್ಟರ್. ಮತ್ತು ನಾಲ್ಕು ಜನ ಇಂಜೂರ್ಡ್ ಅಲ್ಲಿದ್ದಾರೆ.
ಅದೇ ಒಬ್ಬರನ್ನೇನೋ ಅಲ್ಲಿ ಇದು ಮಾಡಿದ್ದಾರೆ ಬೆಂಗಳೂರು, ಸ್ವಲ್ಪ ಹೆಡ್ ಇಂಜುರಿ ಆಗಿದೆ.
ಹಾಂ, ಹೌದು. ಮತ್ತು ಇನ್ನೊಬ್ರದ್ದು ಏನೋ ಹೇಳ್ತಾ ಇದ್ದಾರೆ, ಬಟ್ ನಮಗೆ ಅದು ಸರಿಯಾಗಿ ನಮ್ಗೆ ಕನ್ಫರ್ಮೇಷನ್ ಇಲ್ಲ.
ಇವರು ಒಳಗಡೆ ಇದ್ರು ಮೇಡಮ್ ಇವರು.
ಏನಪ್ಪ ತಮ್ಮ ಹೆಸ್ರೇನು?
ಜೈಪಾಲ್ ಸರ್.
ಜಯಪಾಲ್. ಕನ್ನಡ ಬರುತ್ತಾ?
ಕನ್ನಡ ಬರ್ತದೆ ಸರ್.
ಏನಾಯ್ತಪ್ಪ ಇಲ್ಲಿ?
ನಾಲ್ಕು ಗಂಟೆಗೆ ಅಲ್ಲಿಂದ ಊರಿಂದ ಬಂದಿದ್ದು ದೇವರಾಂಗದ ನಮ್ಮದು ಮಾಟಲ್ಲಿ,
ಎಲ್ಲಿಂದ, ಯಾವೂರು? ಮಾಟಳ್ಳಿ ಅಂದರೆ ಕೊಳ್ಳೇಗಾಲ.
ಕೊಳ್ಳೇಗಾಲ ತಾಲೂಕು.
ಹಾಂ
ನಾಲ್ಕು ಗಂಟೆಗೆ ಬಂದ್ವಿ. ಇಲ್ಲಿ ಬರುವಾಗೆಲ್ಲ ಹುಷಾರಿಲ್ಲಿತ್ತು. ಮಸೂಸಲ್ಲಿ ಹೋಗ್ಬಿಟ್ಟು ಬಂದು ಮಸ್.
ಹಾಂ
ಹ್ಞೂ, ಹೇಳ್ರಿ, ಏನು ಸರಿಯಾಗಿ ಹೇಳ್ರಿ.
ಏನಿಲ್ಲ ಸರ್, ಅಲ್ಲ ಲೇಬರ್ಗೆಲ್ಲ ಏಟಾಗಿದೆ ಸರ್.
ಹಾಂ
ಮೇ ಜನಪ್ರಿಯ ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿದ್ದೀವಿ ನಾವು.
ಹ್ಞೂ
ಯಾವುದು ಡೆತ್ ಗಿತ್ತು ಯಾವುದು ಏನೂ ಆಗಿಲ್ಲ ಮೇಡಮ್ ಇಲ್ಲಿ.
ಹ್ಞೂ.
ಸುಮ್ಮನೆ ಇದು ರಾಂಗ್ ಇನ್ಫಾರ್ಮೇಷನು, ನಾವು ಇನ್ನೇನು ಹೇಳೋದು ಹೇಳಿ ಹೇಳಿ ಅಂದರೆ.
ಅಲ್ಲ, ಅವೆಲ್ಲ ರೆಸ್ಪಾನ್ಸಿಬಲ್ ನ್ಯೂಸ್ ಚಾನಲ್ಸು, ಅವರು ಸುಮ್ಮನೆ ಹೇಳ್ತಾರೆ. ಹ್ಞೂ,
ಅಲ್ಲ, ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿದ್ದೀವಿ ಮೇಡಮ್ ಪೇಷಂಟ್.
ಅಲ್ಲ ಅಲ್ಲ ನಾವು ನೋಡಿದ್ವಿ ಪೇಷಂಟ್ಸು ಒಬ್ಬರೇನೋ ಎಂಡ್ ಹೆಡ್ ಇಂಜುರಿ ಆಗಿದೆ ಬ ಬೆಂಗಳೂರಿಗೆ ಅಂತಂದ್ಬಿಟ್ಟು ಹೇಳಿದ್ರು.
ಹೌದು ಹೌದು ಮೇಡಮ್.
ಅವ್ರು ಹೆಂಗಿದ್ದಾರೆ?
ಅವರು ಬೆಳಗ್ಗೆ ಅವ್ರು ಹೇಳಿ ಟ್ವೆಂಟಿ ಫೋರ್ ಅವರ್ಸು ಅವ್ರು ಹೇಳಿದ್ದಾರೆ ಮೇಡಮ್, ಹೇಳಿದ್ದಾರೆ.
ಹೆಂಗಾಗಿದ್ದಿದ್ದು, ಹೆಂಗಾಯ್ತು ಅವ್ರಿಗೆ?
ಅದೇ ಕಟಿಂಗ್ ಮೇಲೆ ಬಿದ್ದುಬಿಟ್ರು ಮೇಡಮ್, ಕಲ್ಲಿನ ಕಲ್ಲು ಮೇಲೆ.
ಅಂದರೆ ಕಲ್ ಹೆಂಗೆ ಕಟ್ ಮಾಡಿದಾಗ ಬಿಡ್ ಬಿತ್ತಾ?
ಅದರಿಂದ ಹೌದು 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 ಹೌದು.
ನೀವು ಬ್ಲಾಸ್ಟಿಂಗ್ ಇರಲ್ಲ ಇಲ್ಲಿ.
ಇಲ್ಲ ಮೇಡಮ್, ನಾವು ಬ್ಲಾಸ್ಟ್ ಮಾಡಿದ್ರೆ ಆ ಕಲ್ಲೇ ಬರಲ್ಲ, ದಿಮ್ಮಿ ದಿಮ್ಮಿಗಳೇ ಬರಲ್ಲ.
ಹಾಂ, ಬರಲ್ಲ. ಕರೆಕ್ಟ್ ಕರೆಕ್ಟ್. ಅಲ್ಲ, ಕಟ್ಟಿಂಗ್ ಮಾಡುವಾಗ
ಬಟ್ ಹಂಗಾಗಿ ಕಟಿಂಗ್ ಮಾಡ್ಬೇಕಾದ್ರೆ ವೈರ್ ರೋಪ್ ಕಟ್ ಮಾಡ್ಬೇಕಾದ್ರೆ ಮತ್ತು ಮೇಲ್ಗಡೆ ಕಟಿಂಗ್ ಹತ್ಬೇಕಾದ್ರೆ ಬಿದ್ದಿದ್ದಾರೆ.
ಹ್ಞೂ
ಅವ್ರ ಕಲ್ ಮೇಲೆ ಬಿದ್ದಾಗ ಏಟಾಗಿದೆ. ಅದು ಹಾಸ್ಪಿಟ್ಲ್ ನಾವು ಟ್ರೀಟ್ಮೆಂಟ್ ಮಾಡ್ತಾಯಿದ್ದೀವಿ ಮೇಡಮ್.
ಅವ್ರದ್ದು ಹೆಂಗಿದೆ ಪರಿಸ್ಥಿತಿ?
ಅವ್ರದ್ದೆಲ್ಲ ನಾರ್ಮಲ್ ಇದ್ದಾರೆ ಮೇಡಮ್ ಈಗ.
ಬೆಂಗಳೂರಿಗೆ ಕಳಿಸಿದ್ರಲ್ಲ ಅವರು.
ಯಾವುದು ಅದು ಪ್ರಾಬ್ಲಮ್ ಇಲ್ಲ.
ಮತ್ತು ಹಿಂಗೆಲ್ಲ ಆದಾಗ ಎಲ್ಲರಿಗೂ ಹೇಳಬೇಕಲ್ವ, ಪೊಲೀಸ್ಗೆ ಹೇಳಬೇಕು, ನಮಗೆ ಇವ್ರಿಗೆಲ್ಲರೂ ಹೇಳಬೇಕಲ್ವ, ಆಫೀಸರ್ಗಳಿಗೆ ಹಿಂಗಾಗಿದೆ ಈ ಥರ.
ಅಲ್ಲ, ಮೇಜರ್ ಆದರೆ ನಾವು ಪೊಲೀಸ್
ಇದು ಮೇಜರ್, ಇವೆಲ್ಲ ಮೈನರಾ?
ಅಲ್ಲ ಮೇಡಮ್, ಅಂತ ಎಲ್ಲ ಕೈ ಕಾಲಿಗೆ ಏಟಾಗಿದೆ ಅಷ್ಟೇ, ಬಿಟ್ಟರೆ ಬೇರೆ ಏನು.
ಇವೆಲ್ಲ ಮೈನರ್ ಅಂತೀರಾ? ಹಾಂ, ಕೇಳಿ ನಾವು ನೋಡ್ಕೊ ಬರಲಿಲ್ವಾ? ಎಲ್ಲ ಹೇಳಬೇಕಲ್ಲ ನೀವು. ಒಂದು ಎಫ್ ಐ ಆರ್ ಬುಕ್ ಮಾಡಿ ಅವ್ರ ಮೇಲೆ.
Yes madam, yes madam.
okay, ಏನ್ರಿ ನೀವು?
ಹೌದು ಮೇಡಮ್, ನಾನು ಕೊಡ್ತೀನಿ. ಎಸ್ ಪಿ ಮೇಡಮ್ಗೆ ಹೇಳಿದ್ದೀನಿ.
ಈ ಡೀಟೇಲ್ಸ್, ಲೀಸ್ ಡೀಟೇಲ್ಸ್ ಎಲ್ಲ ಹಾಕ್ಕೊಡ್ತೀನಿ.
ಆಯಿತು, ಕೊಡ್ತೀನಿ. ಲೀ ಡೀಟೇಲ್ಸ್ ಬುಕ್ ಕೊಡ್ತೀನಿ ಮೇಡಮ್.
ಲೀಸ್ದ ಅಲ್ಲ, ಒಟ್ಟು ನಿಮ್ಮದು ಇಲ್ಲಿ ಏನೇನು ಬಂದಿದೆ ಅದನ್ನು ಮಾಡಿ.
ಇವತ್ತು ಇನ್ಸಿಡೆಂಟ್ ಬಗ್ಗೆ ಎಲ್ಲ ಹಾಕ್ತೀನಿ.
ಹಾಂ, ಯಾಕೆ ನಿಮಗೆಲ್ಲ ಇಂಟಿಮೇಟ್ ಮಾಡಲ್ವಾ?
ಇಲ್ಲ ಮೇಡಮ್, ಏನೂ ಮಾಡಿಲ್ಲ.
ಇದು ಎಲ್ಲ ಉಸ್ತುವಾರಿ ನಿಮ್ಗೆ ಇಂಟಿಮೇಟ್ ಮಾಡಲ್ವಾ ಅವರು?
ಹೌದು ಮೇಡಮ್, ನಮ್ಮ ಏನೂ ಮಾಡಿಲ್ಲ ಮೇಡಮ್.
ಹಾಂ, ಏನೇನು ಸಣ್ಣ ಇನ್ಸಿಡೆಂಟ್ ಆಯಿತು ಅಂದರೆ ನಿಮ್ಗೆ ಇನ್ಸಿ ಇಂಟಿಮೇಟ್ ಮಾಡಲ್ವಾ?
ಅದು ಅದನ್ನು ಉಲ್ಲೇಖ ಮಾಡ್ತೀವಿ.
ನಿಮಗೆ ಮಾಡಲ್ಲ, ಯಾರಿಗೂ ಮಾಡಲ್ಲ ಅಂದರೆ ಮತ್ತೆ ಹೆಂಗ್ರಿ ಗೊತ್ತಾಗ್ಬಿಡುತ್ತೆ?
ಹೇಳಿಲ್ಲ ಅಂದ್ಬಿಟ್ಟೆ ಹಾಕ್ತೀನಿ ಮೇಡಮ್. ಕಂಪ್ಲೇಂಟ್ ಅದ್ರ ಬಗ್ಗೆನೇ ಹಾಕ್ತೀವಿ. ಇಲ್ಲಿ ಇನ್ಸಿಡೆಂಟ್ ಆಗಿರೋದು ಈಗ ಒಪ್ಕೋತಾ ಇದ್ದಾರೆ ಅವರು. ಇಲ್ಲಿ ಏನೋ ನಮ್ಗೆ ಇನ್ಫಾರ್ಮ್ ಮಾಡಿಲ್ಲ ಅಂದ್ಬಿಟ್ಟೆ.
ಅಲ್ಲ, ನಮಗೆ ಮುಚ್ಚಿಟ್ಟಿದ್ರು ತಾನೆ, ನಾವು ಬಂದು ಇಲ್ಲಿ ನೋಡೋದಕ್ಕೆ ಇಲ್ಲಿ ಗೊತ್ತಾಗ್ತಾಗಿದೆ ನಾಲ್ಕು ಅಲ್ಲೆಲ್ಲೋ ನೀವು ಇದರಲ್ಲಿ ಚಾಮರಾಜನಗರಕ್ಕೆ ಸಾಗಿಸಿದ್ದೀರಾ ಅಂತಂದ್ಬಿಟ್ಟು ಹೇಳಿದ್ದು.
ಹೌದು ಮೇಡಮ್.
ಇಲ್ಲ ಮೇಡಮ್,
ಹಾಂ,
ಅದು ಹೆಂಗೆ ಮೇಡಮ್ ಡೆತ್ ಆದ ತಕ್ಷಣ ಅದು ಹೆಂಗೆ ಚಾಮರಾಜನಗರದಲ್ಲಿ ಕಾಣ್ದಂಗೆ ತುಂಬ್ಕೊಂಡು ಹೋಗೋಕ್ಕಾಗುತ್ತೆ ಮೇಡಮ್?
ಗೊತ್ತಾಗುತ್ತೆ. ಈ ಮತ್ತೆ ನಿಮ್ಗೆ ನಿಮಗೆ ಬಿಸ್ನೆಸ್ ದೊಡ್ಡದಲ್ವಾ?
ಆ ಥರದ್ದು ಏನು
ನಿಮ್ಮ ಮನುಷ್ಯರ ಜೀವ ಏನೋ ದೊಡ್ಡದಾ ನಿಮ್ಮದು? ಇವೆಲ್ಲ ಸೂಕ್ತ ಮುಂಜಾಗ್ರತೆ ಕ್ರಮ ಎಲ್ಲ ತಗೋಬೇಕು, ಅವ್ರಿಗೆ ಟ್ರೈನಿಂಗ್ ಕೊಡಬೇಕು, ಅದೆಲ್ಲ ಮತ್ತು ನೋಡಬೇಕು. ಯಾರಾದರೂ ಇಮ್ಮಿಡಿಯೇಟಾಗಿ ಅಥಾರಿಟೀಸ್ಗೆ ಇನ್ಫಾರ್ಮ್ ಮಾಡಬೇಕು, ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಬೇಕು. ಎಲ್ಲ ನಮ್ಗೆ ಇವಾಗ ಕೇಳಿದ್ರೆ ನಾವೇನು ಹೇಳಬೇಕು ಹೇಳಿ? ಯಾರೂ ಹೇಳಿರಲ್ಲ, ನಾವು ಹೆಂಗೆ ಹೇಳಬೇಕು ಬೇ ಮೇಲ್ನವ್ರಿಗೆ ಉತ್ತರ?
ಹೇಳ್ರಿ ಸರಿಯಾಗಿ.
ಫ್ಯಾಕ್ಟ್ ಹೇಳ್ತಾ ಇದ್ದೀವಿ ಸರ್.
ಅಲ್ಲ, ನಮಗೆ ಇನ್ಫಾರ್ಮೇಷನ್ ಇದೆಯಲ್ಲ. ಏನು ಅರ್ಜುನ್?
ಸರ್, ಇಲ್ಲ ಅಂದರೆ ಡೆತ್ ಆಗಿದ್ರೆ ನಾವು ಇನ್ಫಾರ್ಮ್ ಮಾಡೇ ತಗೋ ಹೋಗ್ಬೇಕು ಸರ್. ಹಂಗೆ ಡೆತ್ ಆಗಿಲ್ಲ ಅಂದರೆ ನಾವು ಯಾಕೆ ಇನ್ಫಾರ್ಮ್ ಮಾಡ್ದಲೇ ತಗೋ ಹೋಗ್ತೀವಿ ಸರ್?
ಅಲ್ಲಿ ಜನಗಳಿಗೆ ಏಟಾಗಿದೆ ಸರ್, ನಾವು ಹಾಸ್ಪಿಟ್ಲ್ ಇದೆ ಇದು ಒಪ್ಕೋತಾ ಇದ್ದೀವಿ.
ಏಟ್ ಆಗಿರೋದು ನಾವು ಒಪ್ಕೊಂತ ಇದೀವಿ, ಹಾಸ್ಪಿಟ್ಲಲ್ಲಿ ಇದೀವಿ ಅಂತ ಅರುಣ್ ಸರ್ ಫೋನ್ ಮಾಡಿದಾಗಲೂ ನಾವು ಅದೇ ಹೇಳಿದೀವಿ ಸರ್, ಏಟ್ ಆಗಿದೆ ಹಾಸ್ಪಿಟ್ಲ್, ನಾವು ಅದನ್ನೇ ಹೇಳಿದೀವಿ ಸರ್. ಆಲ್ರೆಡಿ ಕಟಿಂಗ್ ಮೇಲಿಂದ ಬಿದ್ದು ಏಟ್ ಆಗಿದೆ, ನಾವು ಹಾಸ್ಪಿಟ್ಲಲ್ಲಿ ಇದೆ ಸರ್, ಇದ್ದಾರೆ ಸರ್.
ಡೆತ್ ಆಗಿಲ್ಲ. ಈಗ ಮಣಿ ಇದ್ದವನು ಹೆಂಗಿದ್ದಾನೆ?
ಡೆತ್ ನಾವು ಅದನ್ನೇ ಸರ್, ಈಗ ಹಾಸ್ಪಿಟ್ಲಿಗೆ ಹೋಗಿದ್ದಾನೆ ಅವನು, ಅವನು ಆರಾಮಾಗಿದ್ದಾನೆ, ಅವನ ಫ್ಯಾಮಿಲಿನೇ ಇದ್ದಾರೆ ಸರ್,
ಬಟ್ ಅವನ ಜೊತೆಲಿ ಯಾರಿದ್ದಾರೆ?
ಅಪ್ಪ ಪ್ರೆಸ್ನವ್ರು ಸಾಕು, ದಯಮಾಡಿ ದಯಮಾಡಿ ಪ್ಲೀಸ್ ಸಾಕು.
ಅವನ ಫ್ಯಾಮಿಲಿ ಪ್ಲಸ್ ನಮ್ಮ ಹುಡುಗರ್ನು ಕಳ್ಸಿದ್ದೀನಿ. ನಮಗೆ ಅವ್ನು ಕ್ಯೂರ್ ಆದ್ರೇ ಅಲ್ವಾ ಒಳ್ಳೇದು ನಮಿಗೂ, ಇಲ್ಲ ನಮಗೆ ತೊಂದರೆ ಅಲ್ವಾ?
ಪ್ರೆಸ್ನವ್ರು ಹೋಗಿ, thank you. I think enough.
Madam, ಒಂದು ನಿಮಿಷ ವಿಜುವಲ್ ಮಾಡ್ತಾರೆ ಪ್ಲೀಸ್ ಮೇಡಮ್.
ಇದೆ ಡಿ ಸಿ ಮೇಡಮ್ ಹತ್ರ ಮಾತಾಡ್ಕೊಳ್ಳಿ.
ಪ್ರಕಾಶ್ ಅಣ್ಣ.
ಕೈಗೆ ಎಕ್ಸ್ರೇ ಸಿ ಟಿ ಸ್ಕ್ಯಾನ್ ಎಲ್ಲೂ ಕಾಣ್ತಾ ಇಲ್ಲ. It is A laceration. ಇದು ಇದು ಲ್ಯಾಸರೇಷನ್ ಇದೆ. ಇದು ಹೆಡ್ ಇಂಜುರಿ ಇಲ್ಲಿ ಸ್ವಲ್ಪ ಓಪನ್ ಆಗಿ ತೆಗೆದು ಹಾಕಿದೆ, ಸ್ವಲ್ಪ ಸೂಚರ್ ಹಾಕಿದೆ, ಸೂಚರ್ ಹಾಕಿದೆ.
ಹಾಂ, ಬರ್ರಿ ಜನಪ್ರಿಯರ ಹತ್ರ ನೀವು ನೀವು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು.
It is due to what reason happens?
ಮೇಡಮ್, ಇದು ಏನಕ್ಕೆ ಅಂತ ಇಲ್ಲ, ಬಟ್ ಫಾರಿನ್.
ಸ್ವಲ್ಪ
ಚೆಸ್ಟ್ ಇಂಜುರಿ ಅಂದ್ರಲ್ಲ, ನೋಡಿ, ಈ ಥರ ಓಪನ್ ಆಗಿ ಹೆರಿಗೆ ಆಗ್ತಿದೆ. ಮತ್ತು ಇದು ಎಷ್ಟು ಏಟಾಗಿದೆ?
ಬೇಡ.
ಬೆನ್ನು
ಎಲ್ಲಿ ನೋವು? ಇಲ್ಲೆಲ್ಲ.
ಎರಡು ಬೆನ್ನು ಯಾರು ಬಿದ್ದಿಲ್ಲ.
ನಾಲ್ಕೈದು ಜನ ಎಲ್ಲಿದ್ದಾರೆ? ಡೆತ್ ಆಗಿರ್ಬೇಕು.
ಯಾರಿಗಾದ್ರು ಸತ್ತು ಹೋಗಿದ್ರಾ?
ಯಾರು ಸತ್ತಾಗಿಲ್ಲ, ಎಲ್ಲ ರೇಟ್ ಆಗಿದ್ದಾರೆ, ಯಾರು ಸತ್ತಿಲ್ಲ.
ಎಷ್ಟು ಜನ ಕೆಲಸ ಮಾಡ್ತಾಯಿದ್ರ ಅಲ್ಲಿ ಅಂತ ಮೇಡಮ್ ಕೇಳ್ತಾರೆ, ಎಷ್ಟು ಜನ ಅಂತ.
ಹ್ಞೂ ನಾವು ಇವಾಗ ಏಟ್ ಬಿದ್ದಾಡೆ ಕೆಲ್ಸಕ್ಕೆ ಹೋಗಿದ್ದು ಸರ್, ಎಲ್ಲ ರಜೆ ಮಾಡಿದ್ದು. ಈಗ ಐದು ಜನ ಮಾತ್ರ ಬಿದ್ದೋಗಿ.
ಐದು ಜನನಾ?
ಹ್ಞೂ ಈಗ ನಾಲ್ಕು ಜನ ಇದ್ದೀವಿ, ಇನ್ನೊಬ್ಬರನ್ನ ಬೇರೆ ಕಡೆ ತಗೊಂಡು.
ಅದು ಕರೆಕ್ಟ್ ಕರೆಕ್ಟ್. ಹ್ಞೂ ಹಂಗಾಗುತ್ತೆ.
ಆಯ್ತು.
ಒಂದು ಸೀರಿಯಸ್ ಹೋಗಿದ್ದಾರೆ.
ಅಲ್ಲಿ ಬೆಂಗಳೂರು ಹೋಗಿದೆ.
I think ಇದೆಯಾ?
ಎಲ್ಲಿದೆ?
ನಮಸ್ತೆ
ನಮ್ಮ ನಮಗೆ ಅಂತೂ ತೊಂದರೆ ಕೊಡಲ್ಲ ಅವರಂತೂ. ಅವರೆಲ್ಲ ಅದೇ
ಇದು ನಿಮ್ದಲ್ಲ ಆಸ್ಪತ್ರೆ.
ಹೇಳಿದ್ರು ನಿಮ್ಮ ಹೆಸರು ಪೊಲೀಸ್ನವರು ನೀವು ಅಂತ, ಶಶಿ ಅಂತ ಹುಡುಗ. ಕಾಂಪ್ಲಿಕೇಟೆಡ್. ಇವ್ರು ಹೇಳೋದು ಕಲ್ಲು ಬಿದ್ದೆ ಅಂತ ಒಬ್ಬ ಹೇಳೋದು, ಒಬ್ಬ ಹೇಳೋದು ಕಲ್ಲಿಂದ ಮೇಲಿಂದ ಬಿದ್ದೆ ಅಂತ ಹೇಳ್ತಾ ಇದ್ದಾರೆ. ಒಬ್ಬಂತೂ ವೆರಿ ಸೀರಿಯಸ್ ಅಂತೆ.
ಕಲ್ಲು ಕೋರೆ ಬಿತ್ತಾ?
ಹ್ಞೂ
ಏನಾಗಿದೆ ಏನಾಗಿ ನಿಮ್ಗೆ ಏಟಾಗಿದ್ದು?
ಕಲ್ ಮೇಲಿಂದ ಜಾರಿ ಬಿದ್ದೋಗ್ಬಿಟ್ಟಿತ್ತು ಎಲ್ಲರೂ.
ಏನು ಬ್ಲಾಸ್ಟ್ ಆದಾಗ ಹಂಗಾಗಿದ್ದ?
ಯಾಕದ ಇಲ್ಲ, ಅದು ಹಿಂಗೆ ಡೌನಾಗೆ ಮಟ್ಟವಾಗಿಲ್ಲ, ಏರ್ಬೇಕಂತ ಹಂಗೆ ಸ್ಲಿಪ್ ಆಗಿತ್ತು.
ಹ್ಞೂ ಹ್ಞೂ
ಮಣ್ಣು ಮಣ್ಣು ಮೇಲೆ ನಿಂತು ಹೊಡೆಸ್ತು, ಮಣ್ಣು ಕುಸ್ತಿ ಹಂಗೆ ಬಿತ್ತು.
ಏನು ಕೆಲಸ ಮಾಡ್ತಿರ್ಬೇಕಾರೆ ಏನು ಕೆಲಸ ಮಾಡ್ತಿರ್ಬೇಕಾದ್ರೆ?
ಹ್ಞೂ ಜಾಕ್ ಹಿಡಿಯೋದು ಜಾಕ್ ಹಿಡಿಯೋದು ಮೂರು ಮೂರು ಜನ ಜಾಕ್ ಹಿಡಿತಾರೆ ರಿಸಾರ್ಟ್ ರಿಸಾರ್ಟ್
ಹ್ಞೂ ಇದು ಹ್ಞೂ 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 ಓ, ಕಂಪ್ರೆಷರು.
ಹ್ಞೂ
ಎಷ್ಟು ಜನ ಕೆಲಸ ಮಾಡ್ತೀರಿ ಕಂಪ್ರೆಷನ್ದು?
ನಾವು ಐದು ಜನನೇ ಹೋಗಿದ್ದು ಕೆಲಸಕ್ಕೆ.
ಹ್ಞೂ
ಅವತ್ತು ದಿವಸ ಎಲ್ಲ ಬಂದಿಲ್ಲ, ರಜೆ ಮಾಡಿದರು.
ಹ್ಞೂ
ಇವತ್ತು ಏಟಾಗಿದ್ದ ದಿವಸ ಐದು ಜನ ಮಾತ್ರ ಹೋಗಿದ್ದು.
ಎಷ್ಟೊತ್ತಿಗೆ ಆಗಿದ್ದು?
ಒಂದು ಮಧ್ಯಾಹ್ನ ಟೈಮ್ಗೆ
ಅಂದಾಜು ಮಧ್ಯಾಹ್ನ ಟೈಮ್. ಏನು ಕಂಪ್ರೆಷನ್ ಮಾಡಬೇಕಾದ್ರೆ ಬಿದ್ದಿದ್ದಾ?
ಹಂಗೆ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಹಂಗೆ ಬಿದ್ದಿದ್ದು. ಹ್ಞೂ
ಹೋಗಬೇಕಾದ್ರೆ ಎಷ್ಟು ಅಡಿಯಿಂದ ಬಿದ್ದಿರಿ?
ಏನೋ ಒಂದು ಹದಿನೈದು ಅಡಿ.
ಕೋರೆಗೆ ಬಿದ್ದರಾ? ಕೋರೆಗೆ ಎಷ್ಟು ಜನಕ್ಕೆ ಏಟಾಯಿತು?
ನಮ್ಮ ಐದು ಜನಕ್ಕೆ ಏಟ ಏಟಾದಳ ಎಲ್ಲ ಬಂದಿದೆ.
ಹ್ಞೂ
ನಾಲ್ಕು ಜನ ಐತೆ, ಇನ್ನೊಬ್ಬರನ್ನ ಬೇರೆ ಕಡೆ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ.
ಹ್ಞೂ ಏ ಯಾವ ಯಾವ ಕೋರೆನಲ್ಲಾಗಿದ್ದು?
ಅದೇ ಯಾವುದಂತ ಜ್ಞಾನ ಬರ್ತಾ ಇಲ್ಲ ಸರ್, ನಾನು ಹೊಸ್ದಾಗಿ ಬಂದಿರೋದಕ್ಕೆ.
ಯಾವ ಊರ ಹತ್ರ?
ಯಾವ ಊರು ಅನ್ನೋದು ಗೊತ್ತಿಲ್ಲ, ಹೊಸ್ದಾಗಿ ಬಂದಿರೋದು ನಾನು. ಮೊದಲು ಅವರೆಲ್ಲ ಹಳಬರು,
ನಿಮ್ದು ಯಾವ ಊರು? ಎಲ್ಲ ಎಲ್ಲಿಯವರು ನೀವು?
ನಾವು ನಗರ ಸೈಡ್.
ನಗರ ಸೈಡು.
ಮತ್ತು ನಾಲ್ಕು ಜನ ಇಂಜೂರ್ಡ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಗೊತ್ತಾಯಿತು ನಮಗೆ. ಗೊತ್ತಾದ ತಕ್ಷಣ ನಾವು ಇವರು ಜನಪ್ರಿಯ ಹಾಸ್ಪಿಟಲ್ ಇಲ್ಲಿ ಏನು ಅವರು ಇದ್ದಾರೆ, ನಾವು ತಮ್ಮೊಡನೆ ಭೇಟಿ ಮಾಡಿದ್ವಿ. ಆದರೆ ಅವರು ಹೇಳೋ ಪ್ರಕಾರ ಯಾವುದೂ ಆಗಿಲ್ಲ, ಬರೀ ನಾವು ಮಾತ್ರ ಗಾಯಾಳುಗಳು, ಒಬ್ಬರು ಮಾತ್ರ ಸೀರಿಯಸ್ ಇತ್ತು ಅಂತ ಅಂದ್ಬಿಟ್ಟು ಬೆಂಗಳೂರಿಗೆ ತೊಗೊಂಡೋಗಿದ್ದಾರೆ ಅಂತಂದು ಹೇಳ್ತಾರೆ. ನನಗೆ ಈ ವಿಷಯ ಗೊತ್ತಾಗಿಲ್ಲ. ಇವಾಗ ನಾನು ಆ ಸ್ಪಾಟ್ಗೆ ಹೋಗಿ ನಾನು ವೆರಿಫೈ ಮಾಡ್ತೀನಿ.
ಎಷ್ಟು ಜನಕ್ಕೆ ಅಲ್ಲಿ ಕೆಲಸ ಮಾಡ್ತಿದ್ರು ಅಂತ ಈಗ ಪ್ರಾಥಮಿಕ
ಇಲ್ಲ, ಅವ್ರು ಏನು ಹೇಳಲಿಲ್ಲ, because ನಮಗೂ ಅವ್ರ ಭಾಷೆದು ತೊಡಕಿದೆ, ಅವ್ರು ತಮಿಳು, ನಮಗೆ ತಮಿಳು ಬರಲ್ಲ. ಸೊ ಅವ್ರನ್ನ ಕೇಳಿದ್ರೆ ಅವ್ರು ಏನು ಹೇಳ್ತಾರೆ, ಬಟ್ಟು ಹಾಂ
ಬಟ್ ಘಟನೆ ಆಗಿರೋದು ಮಧ್ಯಾಹ್ನದಲ್ಲಿ ಮೇಡಮ್, ಹನ್ನೊಂದುವರೆ ಹನ್ನೊಂದು ಅಂತ.
ಅಂತ ಹೇಳೋದು.
ಬಟ್ ಇಷ್ಟೊತ್ತವರೆಗೆ ಯಾರಿಗೂ ಮಾಹಿತಿನೇ ಇಲ್ಲ.
ನಮಗೆ ನಮ್ಮ ಯಾರಿಗೂ ಮಾಹಿತಿ ಇಲ್ಲ. ಇವನ್ ಹಳ್ಳಿಯವರಾಗಲಿ, ನಮ್ಮ ಯಾರು ನಮ್ಮ ಸಿಬ್ಬಂದಿಗಳಾಗಲಿ, ಪೊಲೀಸ್ ಸಿಬ್ಬಂದಿಗಳಾಗಲಿ ಯಾರೂ ಮಾಹಿತಿ ಕೊಟ್ಟಿಲ್ಲ. ನಾನೀಗ ಹೋಗಿ ಅದನ್ನೇನು ಅಂತ ಬಿಟ್ಟು ಪರಿಶೀಲನೆ ಮಾಡಿ ತಮಗೆ ಸ್ಪಷ್ಟತೆ ಕೊಡ್ತೀನಿ.
ಈ ಪ್ರೈಮರಿ ರಿಪೋರ್ಟ್ ಪ್ರಕಾರ ಮೇಡಮ್, ಈಗ ಏನು ಇನ್ಸಿಡೆಂಟ್ ಆಗಿದೆ, ಒಂದು ಜಾಗ ಮೇಲ್ಭಾಗದಿಂದ
ಇಲ್ಲ, ಅದು ಏನೋ ಕಟ್ಟಾದಂಗೆ ಆಗ್ಬಿಟ್ಟಿದೆ. ಕಟ್ಟಾದಂಗೆ ಅಂದರೆ ಗ್ರಾನೈಟು ಏನೋ ತೆಗಿತಿದ್ರು ಅಂತಂದು ಕಾಣುತ್ತೆ, ಅದೇನೋ ಕೆಳಗೆ ಬಿದ್ದಿರೋದು, ಆ ಥರ ಏನೋ ಚಾನ್ಸಸ್ ಇರ್ಬೋದು. ನನಗೆ ಗೊತ್ತಿಲ್ಲದೆ ನಾನೇನು ಮಾತಾಡೋಲ್ಲ. ನನಗೆ ನೀವು ಕಾಲ್ ಮಾಡಿದಾಗ ನನಗೆ ಅದು ಮಾಹಿತಿ.
ಹತ್ತು ಗಂಟೆ ಹತ್ತುವರೆ ಮೇಲೆ ಮೇಲೆ ಒಂದು ಮಾಹಿತಿನೂ ಬಂದಿರ್ತದೆ.
ಹತ್ತುವರೆಗೆ.
ಈ ರೀತಿ ದುಮ್ಗೆರೆ ವಿಲೇಜಲ್ಲಿರುವ ಒಂದು ಕ್ವಾರಿಯಲ್ಲಿ ಬ್ಲಾಸ್ಟಿಂಗ್ ಆಗಿದೆ, ಅದರಲ್ಲಿ ಕೆಲವೊಬ್ಬರು ಜನ ಗಾಯ ಆಗಿದೆ ಮತ್ತು ಕೆಲವೊಬ್ಬರು ಮೃತಪಟ್ಟಿದ್ದಾರೆ ಅಂತ ನಮ್ಮ ಮಾಹಿತಿ ಬಂದಿದೆ. ಇದರ ಮೇಲೆ ನಾವು ಹಾಸ್ಪಿಟ್ಲಲ್ಲಿ ಗಾಯಾಳುಗಳು ಯಾರು ಇದ್ದಾರೋ ಅವ್ರನ್ನ ಹೋಗಿ ಭೇಟಿ ಮಾಡ್ತಿದ್ವಿ.
ಸಚಿನ್, ಒಂಚೂರು ಕೆಳಗಡೆ
ಅದರಲ್ಲಿ ನಾಲ್ಕು ಜನನು ಅಡ್ಮಿಟ್ ಆಗಿದ್ದಾರೆ ಹಾಸ್ಪಿಟ್ಲಲ್ಲಿ. ಅಲ್ಲಿ ಒಬ್ಬರ ಸ್ಥಿತಿ ಗಂಭೀರವಾಗಿದೆ. ಇದಾದ ಮೇಲೆ ತನಿಖೆಯನ್ನು ಮುಂದುವರಿಸ್ತೀವಿ. ಇನ್ನೊಂದು ಆರೋಪ ಏನಿದೆ ಅಂತಾರೆ, ಇದರಲ್ಲಿ ಈ ಯಾವಾಗ ಬ್ಲಾಸ್ಟ್ ಆಯಿತೋ ಆವಾಗಲೇ ಇಬ್ಬರು ಇಲ್ಲ ಕೆಲವೊಬ್ರು ಜನ ಸತ್ತೋಗಿದ್ದಾರೆ, ಇಬ್ಬರು ಅಂತ ಹೇಳ್ತಾರೆ, ಸತ್ತೋಗಿದ್ದಾರೆ ಮತ್ತು ಇಲ್ಲಿಂದ ತಗೊಂಡು ಹೋಗಿದ್ದಾರೆ ಅಂತ ಶಂಕೆ ಅಂತೂ ಇದೆ. There is suspect and there is a information and there is rumour, but ಅದನ್ನು ನಾವು ಅದ್ರ ಮೇಲೆ ನಾವು ತನಿಖೆಯನ್ನು ಮಾಡಬೇಕಾಗಿರ್ತದೆ. ಅದು ಏನು, ಎಷ್ಟು ಜನ, ಯಾವ ಟೈಮಲ್ಲಿ ಸ್ಪಷ್ಟವಾಗಿ ಆಗಿದೆ, ಯಾವ ಟೈಮ್ ನಮ್ಮ ಮಾಹಿತಿ ಬಂದಿದೆ ಮತ್ತು ಈ ಸ್ಥಳೀಯ ಸ್ಥಳೀಯವರಿಗೆ ಏನಾದರೂ ಮಾಹಿತಿ ಇದೆಯಾ? ಇದು ಇದು ಬಂದು ಅಧಿಕೃತವಾಗಿ ಗೌರ್ಮೆಂಟ್ ಅಪ್ರೂವ್ಡ್ ಕ್ವಾರಿ ಲ್ಯಾಂಡ್ ಇದು ಬಂದು. ಇದ್ರ ಬಗ್ಗೆ ಯಾರಿಗೂ ಮಾಹಿತಿ ಫಸ್ಟ್ ಹೋಗಿದೆ, ಏನಾಗಿದೆ ಮತ್ತು ಇಲ್ಲಿ ಯಾರ್ಯಾರು ಇದ್ದರು ಆ ಸಮಯದಲ್ಲಿ ಕೂಡ ಅಂತ ಅದನ್ನ ಬಗ್ಗೆಯೂ ಸಹ ನಾವು ತನಿಖೆಯನ್ನು ಮುಂದುವರಿಸ್ತಾ ಇದ್ದೀವಿ.
ಟೋಟಲ್ ಇಲ್ಲಿ ಎಷ್ಟು ಕೆಲಸ ಮಾಡ್ತಾಯಿದ್ರು ಆ ಸಂದರ್ಭದಲ್ಲಿ, ಎಷ್ಟು ಜನ ಇಂಜೂರ್ಡ್?
ಈ ಕ
ಈಗ ನಮಗೆ ಸದ್ಯಕ್ಕಿರೋದು ನಾವು ನೋಡಿರೋದು ನಾಲ್ಕು ಜನ ಗಾಯಾಳುವನ್ನು ಹಾಸ್ಪಿಟ್ಲಲ್ಲಿ, ಹಾಸನ ಹಾಸ್ಪಿಟ್ಲಲ್ಲಿ ದಾಖಲಾಗಿದ್ದಾರೆ. ಅದರಲ್ಲಿ ಒಬ್ಬರ ಸ್ಥಿತಿ ಗಂಭೀರವಾಗಿದೆ. ಇದು ಬಿಟ್ಟು ಎಷ್ಟು ಜನ ಇದ್ದಾರಂತ ಬೇರೆ ಬೇರೆ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ, ಪ್ರೈವೇಟ್ ಹಾಸ್ಪಿಟಲಲ್ಲಿ, ಗೌರ್ಮೆಂಟ್ ಹಾಸ್ಪಿಟಲ್, ಇಲ್ಲ ಬೇರೆ ಜಿಲ್ಲೆಯಲ್ಲಿ ತಗೊಂಡು ಹೋಗಿದ್ದಾರಾ, ಇಲ್ಲ ಬೇರೆ ಯಾವುದು ಇಲ್ಲ ಅಂತಲೂ ಸಹ ಇದ್ದಿರ್ಬೋದು, ಇಲ್ಲದೇ ಇರ್ಬೋದು. ಅದ್ರ ಬಗ್ಗೆ ನಾವು ಇನ್ನೂ ಕೂಲಂಕಷವಾಗಿ ನಾವು ವಿಚಾರಣೆ ಮುಂದುವರಿಸಬೇಕಾಗಿದೆ.
ಬಟ್ ಇನ್ಫಾರ್ಮೇಷನ್ ಯಾಕೆ ಮೇಡಮ್ ಮುಚ್ಚಿಟ್ರು ಅವ್ರು?
ಈಗ ಮಾಲೀಕ್ ಮೇಡಮ್, ಈಗ
ಯಾಕೆ ಮುಚ್ಚಿಟ್ರು ಅಂತ
ಈ ಘಟನೆ ಬಗ್ಗೆ, ಇನ್ಸಿಡೆಂಟ್ ಬಗ್ಗೆ
ಮಾಲೀಕರು ಏನು ಹೇಳ್ತಾರೆ, ಏನು
ಘಟನೆ ಬಗ್ಗೆ ಯಾಕೆ ಇನ್ಸಿಡೆಂಟ್?
ಪೊಲೀಸ್ ಇಲಾಖೆಗೆ
ಮಾಹಿತಿ ಕೊಟ್ಟಿದ್ದಾರೆ ಮೇಡಮ್ ನಿಮಗೆ?
ಆಮೇಲೆ ಪೊಲೀಸ್ ಇಲಾಖೆಗೆ ಗೊತ್ತಿಲ್ಲ, ಜೊತೆಗೆ ಮೈನ್ಸ್ ಆ್ಯಂಡ್ ಜಿಯಾಲಜಿ ಅವ್ರಿಗೆ ಗೊತ್ತಿಲ್ಲ, ಫೋನ್ ಮಾಡಿದ್ರೆ ಅವ್ರಿಗೂ ಮಾಹಿತಿ ಗೊತ್ತಿಲ್ಲ ಅಂತಾರಲ್ಲ ಮೇಡಮ್.
ಈಗ ನಮಗೆ ಮಾಹಿತಿ
ಮಧ್ಯಾಹ್ನ ಆಗಿರೋವಂಥದ್ದು ಯಾಕೆ ಮುಚ್ಚಿಟ್ಟಿದ್ದಾರೆ ಅವರು ಅಂತ?
ನಮಗೆ ಮಾಹಿತಿ ಬಂದಿರೋದು ಹತ್ತುವರೆ ಮೇಲೆ ರಾತ್ರಿ ಟೈಮಲ್ಲಿ ನಮಗೇನು ಮಾಹಿತಿ ಬಂತು ಅದ್ರ ಮೇಲೆ ನಾವು ಬಂದಿದ್ದೀವಿ. ಈಗ ನಾವು ಅದನ್ನು ಸಹ ತನಿಖೆ ಮಾಡಬೇಕಾಗುತ್ತೆ. ಯಾವ ಅಧಿಕಾರಿಗೆ ಬಂದಿದೆ, ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಬಂದಿದೆ, ಇಲ್ಲ ತಾವು ಹೇಳಿದಂಗೆ ಮೈನ್ಸ್ ಆ್ಯಂಡ್ ಜಿಯಾಲಜಿಗೆ ಬಂದಿದಾ, ಇಲ್ಲ ಬೇರೆ ಯಾರ ಅಧಿಕಾರಿಗೆ ಬಂದಿದೆಯಾ ಅಂತನ ಬಗ್ಗೆಯೂ ನಾವು ತನಿಖೆಯನ್ನು ಮಾಡಬೇಕಾಗಿರ್ತದೆ. ಯಾವ ಟೈಮ್ಗೆ ಆಗಿದ್ದನ್ನ ಬಗ್ಗೆ ಸಹನೂ ನಮಗೆ ಇನ್ನೂ ಸ್ಪಷ್ಟತೆ ಇಲ್ಲ. ಯಾವ ಟೈಮ್ಗೆ ಈ ಬ್ಲಾಸ್ಟ್ ಆಗಿದೆ ಅನ್ನೋ ಬಗ್ಗೆನೂ ನಮ್ಗೆ ಇಲ್ಲಿ ತನಕ ಸ್ಪಷ್ಟತೆಯೂ ಇಲ್ಲ. ಇದನ್ನು ನಾವು ತನಿಖೆಯನ್ನು ಮುಂದುವರಿಸಿ ನಮಗೆ ಯಾರು ಕಂಪ್ಲೇಂಟ್ ಇದ್ದಾರೋ, ಈಗ ಸದ್ಯಕ್ಕೆ ಮೈನ್ಸ್ ಆ್ಯಂಡ್ ಜಿಯಾಲಜಿ ಇದು ಗೌರ್ಮೆಂಟ್ ಜಾಗ ಇರೋದ್ರಿಂದ ಮೈನ್ಸ್ ಆ್ಯಂಡ್ ಜಿಯಾಲಜಿ ಅವರು ಎಫ್ ಐ ಆರ್ ದಾಖಲೆಪಡಿಸ್ತ ಅಂತ ಹೇಳ್ತಾರೆ.
ನಾವು ಕೊಡ್ತೀವಿ
ಮತ್ತು ಅವ್ರಿಗೂ ಪ್ರಮುಖ ಮಾಹಿತಿ ಇರೋದ್ರಿಂದ ಅವ್ರ ಕಡೆಯಿಂದ ನಾವು ತನಿಖೆಯನ್ನು ಮುಂದುವರಿಸ್ತೀವಿ. ಅದು ಬಿಟ್ಟರೆ ಇಲ್ಲಿ ಎಷ್ಟು ಜನ ಇದ್ದರು, ಇಲ್ಲಿ ಯಾರು ಪ್ರಮುಖವಾಗಿ ಯಾರು ಸೂಪರ್ವೈಸರ್ ಇದ್ದರು, ಮತ್ತು ಇಲ್ಲಿ ಯಾರು ಇನ್ಚಾರ್ಜ್ ಇದ್ದರು, ಮತ್ತು ಇವ್ರಿಗೆ ಏನೇನು ಪರ್ಮಿಷನ್ಸ್ ಇದ್ದದ್ರ ಬಗ್ಗೆನೂ ನಾವು ಹಲವಾರು ತನಿಖೆಯನ್ನು ಮುಂದುವರಿಸಬೇಕಾಗಿರ್ತದೆ.
owner of the quarry
ಈ ಕ್ವಾರಿ ಮಾಲೀಕರು ಏನು ಹೇಳ್ತಾರೆ ಮೇಡಮ್?
ಅದ್ರ ಬಗ್ಗೆ ನಾವು ತನಿಖೆ ಮಾಡಬೇಕು.
ಈಗ ಇದುವರೆಗೆ ಯಾವುದೇ ದೂರು ಬಂದಿಲ್ಲ ಇದು
owner of the quarry
ಯಾರಿಗೆ ಯಾರಿಗೆ madam?
Station police ಠಾಣೆಗೆ.
ಸ್ಟೇ ಪೊಲೀಸ್ ಸ್ಟೇಷನ್ಗೆ ಯಾರು ದೂರು ದಾಖಲೆಪಡಿಸೋಕ್ಕೆ ಯಾರು ಖುದ್ದಾಗಿ ಯಾರು ಬಂದಿಲ್ಲ. ಅದನ್ನು ಅದ್ರ ಬಗ್ಗೆ ನಾವು ತನಿಖೆ ಮಾಡ್ತಾ ಇದ್ವಿ.
ಮೇಡಮ್, ಈಗ ನಾಲ್ಕು ಜನ ಅಡ್ಮಿಟ್ ಆಗಿದ್ದಾರೆ ಮೇಡಮ್, ಅದೇನು ನಿಮಗೆ ಮಾಹಿತಿ ನಿಮ್ಮ ಠಾಣೆಗೆ ಅದು?
M L C ಆ ಥರದ್ದು ಏನಾಗಿದೆ?
ಇಲ್ಲ, ನಮಗೆ ಇನ್ನೂ ಎಮ್ ಎಲ್ ಸಿ ಅಂತೂ ಬಂದಿಲ್ಲ. ನಾವು ಅದ್ರ ಬಗ್ಗೆ ಚೆಕ್ ಮಾಡ್ತೀವಿ. ಅಕಸ್ಮಾತ್ ಏನೋ ಎಮ್ ಎಲ್ ಸಿ ಬಂದಿದೆಯಾ ಅನ್ನೋ ಬಗ್ಗೆ ನಾವು ಚೆಕ್ ಮಾಡ್ತೀವಿ. ಸದ್ಯ ಇರುವ ಮಾಹಿತಿ ಪ್ರಕಾರ ನಮ್ಗೆ ಯಾವುದೇ ರೀತಿಯ ಎಮ್ ಎಲ್ ಸಿ ಬಂದಿಲ್ಲ ಅಂತ ಮಾಹಿತಿ ಇದೆ. ಬಟ್ ಅದನ್ನು ಸಹ ನಾವು ವಿಚಾರಣೆ ಮಾಡಿಸ್ತೀವಿ.
ಬಟ್ ಆಸ್ಪತ್ರೆಯವರ ತಿಳಿಸ್ಬೋದಿತ್ತಲ್ವ ಮೇಡಮ್ ಈ ಥರ ಆದಾಗ ಅವರು at least?
We'll have to investigate that.
ಯಾರು ಓನರ್ ಯಾರು ಮೇಡಮ್ ಇದ್ರದ್ದು?
ಈಗ ಅದು ಮೈನ್ಸ್ ಆ್ಯಂಡ್ ಜಿಯಾಲಜಿ ಅವ್ರು ಕ್ಲಾರಿಫಿಕೇಶನ್ ಕೊಡಬೇಕು ಅವರು.
ಮೇಡಮ್. ನವ್ಯ ಎರಡು ಎಕರೆ ಮೂರು ಕುಂಟೆ, ಇದು ಆರ್ನಮೆಂಟಲ್ ಅಲಂಕಾರಿಕ ಶಿಲೆ.
ಬನ್ನಿ ಬನ್ನಿ ಸರ್.
ಹಾಸನ್ ತಾಲೂಕು ಧೂಮ್ಗೆರೆ ಸರ್ವೆ ನಂಬರ್ ಐದು, ಎರಡು ಎಕರೆ ಮೂರು ಕುಂಟೆ, ನವ್ಯಶ್ರೀ ಮಿನರಲ್ಸ್ ಅನ್ನೋದು ಅಲಂಕಾರಿಕ ಶಿಲೆನಲ್ಲಿ ಸತ್ತಿದ್ದಾರೆ ಅಂದ್ಬಿಟ್ಟು ನನಗೆ ಒಂಬತ್ತು ಗಂಟೆ ನಲ್ವತ್ನಾಲ್ಕು ನಿಮಿಷದಲ್ಲಿ ಸತ್ಯದ ಹೊನಲು ಅಂತ ಎಡಿಟರ್ ಅಂತ ನನಗೆ ಫೋನ್ ಮಾಡಿ ಹೇಳ್ತಾರೆ, ಈ ಥರ ನಾಲ್ಕು ಜನ ಸತ್ತಿದ್ದಾರೆ, ನಿಮಗೆ ಮಾಹಿತಿ ಇಲ್ವಾ ಅಂತ. ನಾನು ಯಾವ ಜಿಲ್ಲೆದು ಹೇಳ್ತಾ ಇದ್ದೀರಿ ಸರ್, ಹಾಸನ ಜಿಲ್ಲೆದ ಅಥವಾ ಇನ್ಯಾವ್ದಾರ ಅಂತಂದೆ. ಇಲ್ಲ ಹಾಸನ ಜಿಲ್ಲೆದೇ, ನಿಮಗೇನೋ ಗೊತ್ತಿಲ್ವಾ, ಗೊತ್ತಿದ್ದು ಸುಮ್ಮನಿದ್ದೀರಾ ಅಂತಂದರು. ಇಲ್ಲ ಅಂತ ನಾನು ಎಸ್ ಪಿ ಆಫೀಸಲ್ಲಿ ಫೋನ್ ಮಾಡಿ ಕೇಳಿದಾಗ ಅಲ್ಲೂ ಯಾವುದೂ ಸತ್ತಿರೋ ಘಟನೆಗಳಿಲ್ಲ ಅಂತ ಅಂದರು. ಆಮೇಲೆ ಪಿ ಎಸ್ ಐ ಶಾಂತಿಗ್ರಾಮ ಸಾಹೇಬರು ಅಂತ ಅಂದಾಗ ಇಲ್ಲಿದು ಅಂತ ಹೇಳಿದ್ಮೇಲೆ ಇದನ್ನ ಕೇಳಿದೆ, ಅವ್ರಿಗೂ ಮಾಹಿತಿ ಇರಲಿಲ್ಲ, ಈಗ ಸ್ಪಾಟ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರು.
Sachin, ಒಂಚೂರು ಲೋಗೋ ಡೌನ್ ಮಾಡು.
ಅದಾದಮೇಲೆ ಎಲ್ಲರಿಗೂ ಮಾಹಿತಿ ಇರೋದ್ರಿಂದ ನಾವು ಇಲ್ಲಿಗೆ ಇಷ್ಟೊತ್ತಲ್ಲಿ ಬಂದು ನೋಡಿದ್ದೀವಿ. ಬಟ್ ಇಲ್ಲಿ ಸ್ಫೋಟಕ ಬಳಸಿರೋದ್ರೆ ಇದು ಅಲಂಕಾರಿಕ ಶಿಲೆ ಬರೋದಿಲ್ಲ, ಬಟ್ ಸ್ಲ್ಯಾಬು ಡೆವಲಪ್ಮೆಂಟಲ್ಲಿ ಕೊಲ್ಯಾಪ್ಸ್ ಆಗಿರ್ಬೋದು ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹಂಗಾಗಿ ನಾವು ಇದ್ರ ಬಗ್ಗೆ ಆಕ್ಸಿಡೆಂಟ್ ಆಗಿರೋದ್ರ ಬಗ್ಗೆ ಗುತ್ತಿಗೆದಾರರಾಗಲಿ ಯಾರೂ ನಮಗೆ ಮಾಹಿತಿ ಈಗ ಎಂಟು ಗಂಟೆ ಅಥವಾ ಒಂಬತ್ತು ಗಂಟೆ ನಲ್ವತ್ನಾಲ್ಕು ನಿಮಿಷದವರೆಗೂ ಮಾಹಿತಿ ಇರಲಿಲ್ಲ.
ಈಗ ಅವರು ಬಂದು ನಿಂತಿದ್ದಾರೆ, ಅವರು ಹೇಳಿಕೆಗಳು ಕೊಟ್ಟಿದ್ದಾರೆ. ನಾನು ಇದನ್ನು ಒಂದು ಕಂಪ್ಲೇಂಟು ಶಾಂತಿಗ್ರಾಮ ಸ್ಟೇಷನಲ್ಲಿ ಕೊಡ್ತಾ ಇದ್ದೀನಿ. ಇದ್ರ ಬಗ್ಗೆ ಕೂಲಂಕುಷವಾಗಿ ತನಿಖೆ ಮಾಡಿ. ಇಲ್ಲಿ ಒಂದಿಬ್ಬರು ಲೇಬರ್ ಇದ್ದಾರೆ, ಅವ್ರದ್ದು ಸೇರಿಸಿ ಕೊಡ್ತೀವಿ ಸರ್. ರಿನ್ಯೂವಲ್ ಆಗಿರೋದು ರೀಸೆಂಟಾಗಿ ರಿನ್ಯೂವಲಲ್ಲಿ ಇತ್ತಿದ್ದು.
ಯಾರು ನಡೆಸ್ತಾ ಇರೋದು ಯಾರು ಸರ್?
ಇದು ಅರ್ಜುನ್ ಅಂತ, ನವ್ಯಶ್ರೀ ಮಿನರಲ್ಸ್.
ಟೋಟಲ್ ಎಷ್ಟು ಜಾಗ ಸರ್ ಇದು?
ಎರಡು ಎಕರೆ ಮೂರು ಕುಂಟೆ. ಅಡ್ಜಾಯ್ನಿಂಗು ಅಲಂಕಾರಿಕ ಶಿಲೆದು ಎಮ್ ಎಮ್ ಎಲ್ದಿದೆ, ಇಪ್ಪತ್ತೇಳು ಎಕರೆ ಬರುತ್ತೆ ಸರ್.
ಹಾಂ ಹಾಂ.
ಅದು ಗೌರ್ಮೆಂಟ್ ಲೀಸ್ ಅದು.
ಇದು
ಇದು ಎರಡು ಎಕರೆ ಮೂರು ಕುಂಟೆ, ದುಮ್ಗೆರೆ ಸರ್ವೆ ನಂಬರ್ ಐದು, ಗೌರ್ಮೆಂಟ್.
ಜಾಗ ಜಾಗ ಗೌರ್ಮೆಂಟ್ದೇನೆ. ಹ್ಞೂ.
ಇದು ಇಪ್ಪತ್ತೊಂದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಾಗಿದೆ ರಿನಿವಲ್.
ಈಗ ನಿಮ್ಮ
ಎಷ್ಟು ವರ್ಷಕ್ಕಾಗಿದೆ ಸರ್ ರಿನಿವಲ್ಲು?
ರಿನಿವಲ್ ಇದು ಟೋಟಲ್ ವಿತ್ ಎಫೆಕ್ಟ್ ಫ್ರಮ್ ಇದು. ನಾವು ಸರ್ ಇಷ್ಟೊತ್ತಲ್ಲಿ ಅಂದಾಗ ನಾವು ಈ ಫೈಲ್ ಏನೋ ಗೊತ್ತಿಲ್ಲದೆ ಇರೋದ್ರಿಂದ ನಾವೇನೋ ತಂದಿಲ್ಲ, ನಾವು ಡೀಟೇಲ್ಸ್
ಓಕೆ ಓಕೆ ನೋ ಪ್ರಾಬ್ಲಮ್.
ಆಯ್ತು ಆಯಿತು ಬಿಡಿ
ಹೇಳ್ತೀವಿ
ಆಯಿತು ಸರ್.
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 ಈಗ ನಿಮ್ಮ
ಈಗ ಇಂಜೂರಿ ಆಗಿರೋದು ನಿಮಗೆ ಮಾಹಿತಿ ಇಲ್ವಾ ಸರ್?
ಇಲ್ಲ ಸರ್, ಇಲ್ಲ.
ನಿಮ್ಮ ಲೈಸೆನ್ಸ್.
ಈಗ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಇನ್ಫಾರ್ಮೇಷನ್ ತಗೊಂಡ್ಮೇಲೆ ನಾವು ಎ ಸಿ ಸಾಹೇಬರು, ಡಿ ಸಿ ಸಾಹೇಬರು, ಎಸ್ ಪಿ ಸಾಹೇಬರೆಲ್ಲ ಇಷ್ಟೊತ್ತಲ್ಲಿ ಬಂದು ನೋಡ್ತಾ ಇದ್ದೀವಿ. ಅದೇನಿದೆ ಕೂಲಂಕುಷವಾಗಿ ಎಲ್ಲ ತನಿಖೆ ಮಾಡಿ, ಕಾರ್ಮಿಕ ಇಲಾಖೆಯಿಂದಾಗಲಿ ಇಲ್ಲಿ ಎಷ್ಟು ಜನ ಇದ್ದರು ಎಲ್ಲ ಟಾಸ್ಕ್ ಫೋರ್ಸಲ್ಲಿ ಇರುತ್ತೆ, ಎಲ್ಲರನ್ನೂ ತನಿಖೆ ಮಾಡಿ ಒಂದು ಸೂಕ್ತ ನಿರ್ಧಾರ ಎಲ್ಲರೂ ಕೊಡಲೇಬೇಕು sir. First of all first ಲೋಕಲಲ್ಲಿ ಪೊಲೀಸ್ ಸ್ಟೇಷನ್ಗಾರು ಇನ್ಫಾರ್ಮೇಷನ್ ಕೊಡಲೇಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪ ಇಲ್ಲಿ ಆಸ್ಪತ್ರೆಗೂ ತಿಳಿಸಿಲ್ಲ ಅಂತ ಹೇಳ್ತಾ ಇದ್ದಾರೆ, ಎಲ್ಲರೂ ತಿಳಿಸ್ಬೇಕಾಯ್ತು.
ಹ್ಞೂ
ಸಾವು ಸಾವಾಗಿರೋದೇನಾರ ಮಾಹಿತಿ ಇದೆಯಾ ಸರ್?
ನಮ್ಗೆ ಮಾಹಿತಿ ಅಂತೂ ಇಲ್ಲ. ಹಾಂ, ಇಲ್ಲ ಸರ್, ಏನೂ ಗೊತ್ತಿಲ್ಲ.
ಸಾವಾಗಿರೋದೇನಾರ ಮಾಹಿತಿ ಇದೆಯಾ?
ಓಕೆ
ಈ ಇಂಜೂರಿ ಅಡ್ಮಿಟ್ ಮಾಡಿರೋದು.
ಅದೇ ಈಗ ಮಾಹಿತಿ ಇರೋದ್ರಿಂದ ತಿಳಿತಾ ಇದ್ದೀವಿ, ಏನೂ ಗೊತ್ತಿಲ್ಲ ಸರ್.
ಓಕೆ.